ಇನ್ನು ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ವೈದ್ಯ ನಾಗರಾಜ್ಗೆ NIA ಡ್ರಿಲ್ ನಡೆಸಿದೆ. ನಾಗರಾಜ್ ಚಿಕಿತ್ಸೆ ನೀಡಿದ್ದ ಕೈದಿಗಳ ವಿಚಾರಣೆಗೆ ಪ್ಲಾನ್ ಮಾಡಿರುವಂತದ್ದು, ಕೌನ್ಸಿಲಿಂಗ್ ಮಾಡಿರುವಂತಹ ಹಲವರ ಹೇಳಿಕೆಯನ್ನ ದಾಖಲಿಸುವುದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಉಗ್ರ ಕೃತ್ಯಗಳಿಗೆ ಪರೋಕ್ಷವಾಗಿ ಬೆಂಬಲಿಸಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಿಕಿತ್ಸೆಯ ನೆಪದಲ್ಲಿ ನೂರಾರು ಮೊಬೈಲ್ ಪೂರೈಕೆ ಬಳಕೆಗೆ ಎಲ್ಲ ವಿಚಾರ ಬೆಳಕಿಗೆ ಬಂದಿದೆ. NIA ಪ್ರಾಥಮಿಕ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿರೋದು. ಜೈಲ್ನ ಇಂಟರ್ನೆಟ್ ಪ್ರೋಟೋಕಾಲ್ ವಿವರ ಪಡೆಯೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. NIA ತನಿಖೆಯಲ್ಲಿ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ನೋಡಿ, ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವು, ಆ ಕೈದಿ ಉಗ್ರರಿಗೆ ಇವರೆಲ್ಲ ಈ ರೀತಿ ಸಹಾಯ ಮಾಡಿದ್ದಾರೆ ಅನ್ನುವಂಥ ಬೆಚ್ಚಿ ಬೀಳಿಸೋ ವಿಚಾರ ಈಗ ಆಚೆ ಬಂದಿದೆ. ಇನ್ನ ಮಲ್ಲೇಶ್ವರ ಬಿಜೆಪಿ ಕಚೇರಿಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಟಿಸಿಯಿಂದ ಶಂಕಿತ ಉಗ್ರ ಅಬೂಬಕರ್ ವಿಚಾರಣೆ ನಡೆದಿರೋದು. ಮತ್ತೆ ಸ್ಫೋಟಕ್ಕೆ ಪ್ಲಾನ್ ಮಾಡಿದನ ನಟೋರಿಯಸ್ ಉಗ್ರ? ದಕ್ಷಿಣ ಭಾರತದ ಹಲವು ನಗರಗಳಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ಮಾಡಿದ್ನ ಹಾಗಿದ್ರೆ ಬೆಂಗಳೂರಿನಲ್ಲಿ ಎಲ್ಲಿ ಟಾರ್ಗೆಟ್ ಮಾಡಿದ್ದ ಈ ಶಂಕಿತ ಉಗ್ರ? ಬೆಂಗಳೂರಿನಲ್ಲಿ ಈತನಿಗೆ ಯಾರ್ಯಾರು ಸಹಾಯ ಮಾಡ್ತಿದ್ದಾರೆ? ಹೀಗೆ ಹಲವು ಆಯಾಮಗಳಲ್ಲಿ ಅಬೂಬಕರ್ಗೆ ತೀವ್ರ ವಿಚಾರಣೆಗೆ ಒಳಪಡಿಸುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ಗೆ ಇವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಇವರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು? ಎಲ್ಲರೂ ಉಗ್ರರು. ಇವರೆಲ್ಲರಿಗೆ ಫಂಡಿಂಗ್ ಮಾಡ್ತಾ ಇದ್ದವ್ರು ಯಾರು? ಯಾರು ಇವರಿಗೆ ನೆರವನ್ನ ನೀಡ್ತಾ ಇದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ವಿಚಾರಣೆಯ ಮೂಲಕ ಉತ್ತರ ಕಂಡುಕೊಳ್ಳುವ ಕೆಲಸ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ವೈದ್ಯ ನಾಗರಾಜ್ಗೆ NIA ಡ್ರಿಲ್ ನಡೆಸಿದೆ. ನಾಗರಾಜ್ ಚಿಕಿತ್ಸೆ ನೀಡಿದ್ದ ಕೈದಿಗಳ ವಿಚಾರಣೆಗೆ ಪ್ಲಾನ್ ಮಾಡಿರುವಂತದ್ದು, ಕೌನ್ಸಿಲಿಂಗ್ ಮಾಡಿರುವಂತಹ ಹಲವರ ಹೇಳಿಕೆಯನ್ನ ದಾಖಲಿಸುವುದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಉಗ್ರ ಕೃತ್ಯಗಳಿಗೆ ಪರೋಕ್ಷವಾಗಿ ಬೆಂಬಲಿಸಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಿಕಿತ್ಸೆಯ ನೆಪದಲ್ಲಿ ನೂರಾರು ಮೊಬೈಲ್ ಪೂರೈಕೆ ಬಳಕೆಗೆ ಎಲ್ಲ ವಿಚಾರ ಬೆಳಕಿಗೆ ಬಂದಿದೆ. NIA ಪ್ರಾಥಮಿಕ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿರೋದು. ಜೈಲ್ನ ಇಂಟರ್ನೆಟ್ ಪ್ರೋಟೋಕಾಲ್ ವಿವರ ಪಡೆಯೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. NIA ತನಿಖೆಯಲ್ಲಿ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ನೋಡಿ, ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವು, ಆ ಕೈದಿ ಉಗ್ರರಿಗೆ ಇವರೆಲ್ಲ ಈ ರೀತಿ ಸಹಾಯ ಮಾಡಿದ್ದಾರೆ ಅನ್ನುವಂಥ ಬೆಚ್ಚಿ ಬೀಳಿಸೋ ವಿಚಾರ ಈಗ ಆಚೆ ಬಂದಿದೆ.
ಇನ್ನ ಮಲ್ಲೇಶ್ವರ ಬಿಜೆಪಿ ಕಚೇರಿಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಟಿಸಿಯಿಂದ ಶಂಕಿತ ಉಗ್ರ ಅಬೂಬಕರ್ ವಿಚಾರಣೆ ನಡೆದಿರೋದು. ಮತ್ತೆ ಸ್ಫೋಟಕ್ಕೆ ಪ್ಲಾನ್ ಮಾಡಿದನ ನಟೋರಿಯಸ್ ಉಗ್ರ? ದಕ್ಷಿಣ ಭಾರತದ ಹಲವು ನಗರಗಳಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ಮಾಡಿದ್ನ ಹಾಗಿದ್ರೆ ಬೆಂಗಳೂರಿನಲ್ಲಿ ಎಲ್ಲಿ ಟಾರ್ಗೆಟ್ ಮಾಡಿದ್ದ ಈ ಶಂಕಿತ ಉಗ್ರ? ಬೆಂಗಳೂರಿನಲ್ಲಿ ಈತನಿಗೆ ಯಾರ್ಯಾರು ಸಹಾಯ ಮಾಡ್ತಿದ್ದಾರೆ? ಹೀಗೆ ಹಲವು ಆಯಾಮಗಳಲ್ಲಿ ಅಬೂಬಕರ್ಗೆ ತೀವ್ರ ವಿಚಾರಣೆಗೆ ಒಳಪಡಿಸುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ಗೆ ಇವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಇವರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು ಎಲ್ಲರೂ ಉಗ್ರರು, ಇವರೆಲ್ಲರಿಗೆ ಫಂಡಿಂಗ್ ಮಾಡ್ತಾ ಇದ್ದವ್ರು ಯಾರು, ಯಾರು ಇವರಿಗೆ ನೆರವನ್ನ ನೀಡ್ತಾ ಇದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ವಿಚಾರಣೆಯ ಮೂಲಕ ಉತ್ತರ ಕಂಡುಕೊಳ್ಳುವ ಕೆಲಸ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ವೈದ್ಯ ನಾಗರಾಜ್ಗೆ NIA ಡ್ರಿಲ್ ನಡೆಸಿದೆ. ನಾಗರಾಜ್ ಚಿಕಿತ್ಸೆ ನೀಡಿದ್ದ ಕೈದಿಗಳ ವಿಚಾರಣೆಗೆ ಪ್ಲಾನ್ ಮಾಡಿರುವಂತದ್ದು, ಕೌನ್ಸಿಲಿಂಗ್ ಮಾಡಿರುವಂತಹ ಹಲವರ ಹೇಳಿಕೆಯನ್ನ ದಾಖಲಿಸುವುದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಉಗ್ರ ಕೃತ್ಯಗಳಿಗೆ ಪರೋಕ್ಷವಾಗಿ ಬೆಂಬಲಿಸಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಿಕಿತ್ಸೆಯ ನೆಪದಲ್ಲಿ ನೂರಾರು ಮೊಬೈಲ್ ಪೂರೈಕೆ ಬಳಕೆಗೆ ಎಲ್ಲ ವಿಚಾರ ಬೆಳಕಿಗೆ ಬಂದಿದೆ. NIA ಪ್ರಾಥಮಿಕ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿರೋದು. ಜೈಲ್ನ ಇಂಟರ್ನೆಟ್ ಪ್ರೋಟೋಕಾಲ್ ವಿವರ ಪಡೆಯೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. NIA ತನಿಖೆಯಲ್ಲಿ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ನೋಡಿ, ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವು ಆ ಕೈದಿ ಉಗ್ರರಿಗೆ ಇವರೆಲ್ಲ ಈ ರೀತಿ ಸಹಾಯ ಮಾಡಿದ್ದಾರೆ ಅನ್ನುವಂಥ ಬೆಚ್ಚಿ ಬೀಳಿಸೋ ವಿಚಾರ ಈಗ ಆಚೆ ಬಂದಿದೆ. ಇನ್ನ ಮಲ್ಲೇಶ್ವರ ಬಿಜೆಪಿ ಕಚೇರಿಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಟಿಸಿಯಿಂದ ಶಂಕಿತ ಉಗ್ರ ಅಬೂಬಕರ್ ವಿಚಾರಣೆ ನಡೆದಿರೋದು. ಮತ್ತೆ ಸ್ಫೋಟಕ್ಕೆ ಪ್ಲಾನ್ ಮಾಡಿದನ ನಟೋರಿಯಸ್ ಉಗ್ರ? ದಕ್ಷಿಣ ಭಾರತದ ಹಲವು ನಗರಗಳಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ಮಾಡಿದ್ನ ಹಾಗಿದ್ರೆ ಬೆಂಗಳೂರಿನಲ್ಲಿ ಎಲ್ಲಿ ಟಾರ್ಗೆಟ್ ಮಾಡಿದ್ದ ಈ ಶಂಕಿತ ಉಗ್ರ? ಬೆಂಗಳೂರಿನಲ್ಲಿ ಈತನಿಗೆ ಯಾರ್ಯಾರು ಸಹಾಯ ಮಾಡ್ತಿದ್ದಾರೆ? ಹೀಗೆ ಹಲವು ಆಯಾಮಗಳಲ್ಲಿ ಅಬೂಬಕರ್ಗೆ ತೀವ್ರ ವಿಚಾರಣೆಗೆ ಒಳಪಡಿಸುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ಗೆ ಇವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಇವರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು ಎಲ್ಲರೂ ಉಗ್ರರು, ಇವರೆಲ್ಲರಿಗೆ ಫಂಡಿಂಗ್ ಮಾಡ್ತಾ ಇದ್ದವ್ರು ಯಾರು, ಯಾರು ಇವರಿಗೆ ನೆರವನ್ನ ನೀಡ್ತಾ ಇದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ವಿಚಾರಣೆಯ ಮೂಲಕ ಉತ್ತರ ಕಂಡುಕೊಳ್ಳುವ ಕೆಲಸ ಆಗ್ತಾ ಇದೆ.
ಇನ್ನು ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ವೈದ್ಯ ನಾಗರಾಜ್ಗೆ NIA ಡ್ರಿಲ್ ನಡೆಸಿದೆ. ನಾಗರಾಜ್ ಚಿಕಿತ್ಸೆ ನೀಡಿದ್ದ ಕೈದಿಗಳ ವಿಚಾರಣೆಗೆ ಪ್ಲಾನ್ ಮಾಡಿರುವಂತದ್ದು, ಕೌನ್ಸಿಲಿಂಗ್ ಮಾಡಿರುವಂತಹ ಹಲವರ ಹೇಳಿಕೆಯನ್ನ ದಾಖಲಿಸುವುದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಉಗ್ರ ಕೃತ್ಯಗಳಿಗೆ ಪರೋಕ್ಷವಾಗಿ ಬೆಂಬಲಿಸಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಚಿಕಿತ್ಸೆಯ ನೆಪದಲ್ಲಿ ನೂರಾರು ಮೊಬೈಲ್ ಪೂರೈಕೆ ಬಳಕೆಗೆ ಎಲ್ಲ ವಿಚಾರ ಬೆಳಕಿಗೆ ಬಂದಿದೆ. NIA ಪ್ರಾಥಮಿಕ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿರೋದು. ಜೈಲ್ನ ಇಂಟರ್ನೆಟ್ ಪ್ರೋಟೋಕಾಲ್ ವಿವರ ಪಡೆಯೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. NIA ತನಿಖೆಯಲ್ಲಿ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆದಿರೋದು ಪತ್ತೆಯಾಗಿದೆ. ನೋಡಿ, ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವು, ಆ ಕೈದಿ ಉಗ್ರರಿಗೆ ಇವರೆಲ್ಲ ಈ ರೀತಿ ಸಹಾಯ ಮಾಡಿದ್ದಾರೆ ಅನ್ನುವಂಥ ಬೆಚ್ಚಿ ಬೀಳಿಸೋ ವಿಚಾರ ಈಗ ಆಚೆ ಬಂದಿದೆ. ಇನ್ನ ಮಲ್ಲೇಶ್ವರ ಬಿಜೆಪಿ ಕಚೇರಿಯಲ್ಲಿ ಬಾಂಬ್ ಬ್ಲಾಸ್ಟ್ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಟಿಸಿಯಿಂದ ಶಂಕಿತ ಉಗ್ರ ಅಬೂಬಕರ್ ವಿಚಾರಣೆ ನಡೆದಿರೋದು. ಮತ್ತೆ ಸ್ಫೋಟಕ್ಕೆ ಪ್ಲಾನ್ ಮಾಡಿದನ ನಟೋರಿಯಸ್ ಉಗ್ರ? ದಕ್ಷಿಣ ಭಾರತದ ಹಲವು ನಗರಗಳಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ಮಾಡಿದ್ನ ಹಾಗಿದ್ರೆ ಬೆಂಗಳೂರಿನಲ್ಲಿ ಎಲ್ಲಿ ಟಾರ್ಗೆಟ್ ಮಾಡಿದ್ದ ಈ ಶಂಕಿತ ಉಗ್ರ? ಬೆಂಗಳೂರಿನಲ್ಲಿ ಈತನಿಗೆ ಯಾರ್ಯಾರು ಸಹಾಯ ಮಾಡ್ತಿದ್ದಾರೆ? ಹೀಗೆ ಹಲವು ಆಯಾಮಗಳಲ್ಲಿ ಅಬೂಬಕರ್ಗೆ ತೀವ್ರ ವಿಚಾರಣೆಗೆ ಒಳಪಡಿಸುವಂತ ಕೆಲಸ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ಗೆ ಇವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಇವರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು ಎಲ್ಲರೂ ಉಗ್ರರು, ಇವರೆಲ್ಲರಿಗೆ ಫಂಡಿಂಗ್ ಮಾಡ್ತಾ ಇದ್ದವ್ರು ಯಾರು, ಯಾರು ಇವರಿಗೆ ನೆರವನ್ನ